ಅಂಕೋಲಾದಲ್ಲಿ ಕೃಷಿ ಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಹಳ್ಳಿಕಾರ್ ತಳಿ ಸಾಕಾಣಿಕೆ ಮೂಲಕ ಪ್ರಸಿದ್ಧಿ ಪಡೆದಿರುವ ವರ್ತೂರ್ ಸಂತೋಷ್ ಅವರಿಗೆ ಕೃಷಿ ಭೀಮಾ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ವಕೀಲರಾದ ನಾಗರಾಜ್ ನಾಯಕ್ ನೇತೃತ್ವದ ಅಂಕೋಲಾ ಬೆಳೆಗಾರರ ಸಮಿತಿಯು ಹಲವಾರು ವಿಧಾಯಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಬಂದಿದೆ. ಅವುಗಳಲ್ಲಿ ಬಹುಮುಖ್ಯವಾಗಿ ಕಳೆದ ಹನ್ನೊಂದು ವರ್ಷಗಳಿಂದ ಕೃಷಿ ಹಬ್ಬ ಆಯೋಜಿಸಿ ಗದ್ದೆ ನಾಟಿ ಕಾರ್ಯಕ್ರಮದ ಮೂಲಕ ಯುವ ಜನತೆಯನ್ನ ಕೃಷಿಯತ್ತ ಆಕರ್ಷಿಸುವ ಪ್ರಯತ್ನ ಮುಂದುವರೆಸಿದೆ. ಅಂಕೋಲಾ ತಾಲೂಕಿನ ಬಾಸಗೋಡದ ನಾಗರಾಜ್ ನಾಯಕ್ ಕುಟುಂಬದ ಸರಯು ಬನದಲ್ಲಿ ಹನ್ನೆರಡನೇ ವರ್ಷದ ಕೃಷಿ ಹಬ್ಬ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕೋಗ್ರೆ ಆಗೇರ ಸಮುದಾಯದ ಪಂಚವಾದ್ಯಗಳೊಂದಿಗೆ ಅತಿಥಿ ಗಣ್ಯರನ್ನ ಸ್ವಾಗತಿಸಿದರು. ಸಭಾ ಕಾರ್ಯಕ್ರಮಕ್ಕೂ ಮುನ್ನ ಗೋಮಾತೆಯನ್ನ ಪೂಜಿಸಲಾಯಿತು. ನಂತರ ನಡೆದ ಸರಳ ಸಭಾ ಕಾರ್ಯಕ್ರಮದಲ್ಲಿ ಸಂಘಟಕ ಪ್ರಮುಖ ನಾಗರಾಜ್ ನಾಯಕ್ ಸರ್ವರನ್ನ ಸ್ವಾಗತಿಸಿ ಅಂಕೋಲೆ ಮತ್ತು ಬಾಸಗೂಡಿನ ಹಿರಿಮೆಯ ಕುರಿತು ಮಾತನಾಡಿ, ಕೃಷಿ ಮಹತ್ವ ಸಾರುವ ತಮ್ಮ ಸಂಘಟನೆಯ ಚಿಕ್ಕ ಪ್ರಯತ್ನ ಇದಾಗಿದೆ ಎಂದರು.
ಈ ಕೃಷಿ ಹಬ್ಬ ಮಾಡುವುದರ ಉದ್ದೇಶ ಏನು ಮಹತ್ ಕ್ರಾಂತಿಯನ್ನ ನಾವು ಮಾಡಿಬಿಡ್ತೀವಿ ಅಥವಾ ಮಾಡಿಬಿಟ್ಟಿವಿ ಅನ್ನುವಂಥದ್ದನ್ನು ಸಹಿತ ಎಂದಿಗೂ ಸಹಿತ ಹೇಳುವುದಿಲ್ಲ. ನಮ್ಮ ಮೋಹನ್ ಆಳ್ವಾರವರು ಮೋಹನ್ ಆಳ್ವಾರವರು ಒಮ್ಮೆ ಕೃಷಿ ಹಬ್ಬಕ್ಕೆ ಬಂದಿದ್ರು. ಬಹಳ ಸಲ ಕರೆದಿದ್ವಿ, ಅವರಿಗೆ ಬರ್ಲಿಕ್ಕೆ ಆಗ್ಲಿಲ್ಲ. ಆ ಸಂದರ್ಭದಲ್ಲಿ ಅವರು ಬಂದಿದ್ರು. ನಂತರ ಅವರು ಬಂಗಾರಮಕ್ಕಿಯಲ್ಲಿ ಸಿಕ್ಕಿದಾಗ ಹೇಳಿದ್ರು, ಬಾಸ್ಕೋಡದ ಕೃಷಿ ಹಬ್ಬದಿಂದ ದೆಸೆಯಿಂದಾಗಿ ನಾನು ಮುನ್ನೂರು ಎಕರೆ ಜಮೀನಿನಲ್ಲಿ ಹದಿನೆಂಟು ಸಾವಿರ ಮಕ್ಕಳ ಸಹಯೋಗದೊಂದಿಗೆ ತರಕಾರಿಯನ್ನ ಬೆಳೀತಾ ಇದ್ದೀನಿ. ಆ ತರಕಾರಿ ನಮ್ಮ ಹಾಸ್ಟೆಲ್ಗೆ ಸಾಕಾಗ್ತದೆ ಮತ್ತು ಈ ಕಾರ್ಯಕ್ರಮಕ್ಕೆ ನಮಗೆ ಬಾಸ್ಕೋಡದ ಈ ಕೃಷಿ ಹಬ್ಬ ಸ್ಫೂರ್ತಿ ಅಂತ ಹೇಳಿದ್ರು. ಇಲ್ಲಿ ಹಚ್ಚಿರುವಂತ ದೀಪ ಆ, ಇನ್ನೆಲ್ಲೋ ಆ, ಒಂದು ಪ್ರಜ್ವಲಿಸಿ ಬೆಳೀತದೆ ಅಂತ ಹೇಳಿದ್ರೆ ಇದು ಆ, ನಮ್ಮ ಸಾಧನೆ ಅಂತ ಹೇಳಿ ಖಂಡಿತವಾಗಿ ಎದೆ ತಟ್ಟಿ ಹೇಳ್ಕೊಳ್ಳುವಂತದಕ್ಕೆ ಆ, ಸಾಧ್ಯ ಆಗುತ್ತದೆ. ಇವತ್ತು ಇಡೀ ಕೋಸ್ಟಲ್ಲು, ಇದು ಕೇವಲ ಬಾಸ್ಕೋಡು ಅಂಕೋಲದ ಸಮಸ್ಯೆ ಅಲ್ಲ, ಗೋವಾದಿಂದ ಒಡಗೂಡಿ ಆ, ಮ- ದಕ್ಷಿಣೋತ್ತರ ಕನ್ನಡ ಜಿಲ್ಲೆಗಳು ಮತ್ತು ಮುಂದೆ ಆ, ಕೇರಳ ಕೇರಳದ ತುತ್ತು ತುದಿವರೆಗೂ ಸಹಿತ ಇವತ್ತು ಹೋದ್ರೆ ಕರಾವಳಿಯ ಗದ್ದೆಗಳ ಪರಿಸ್ಥಿತಿ ಇದೇ ಆಗಿದೆ.
ದೇಶಿ ತಳಿ ರಾಸುಗಳ ಸಾಕಾಣಿಕೆ ಮೂಲಕ ದೇಶದಾದ್ಯಂತ ಹಳ್ಳಿಕಾರ್ ಒಡೆಯ ಎಂದೇ ಪ್ರಸಿದ್ಧರಾಗಿರುವ ವರ್ತೂರು ಸಂತೋಷ್ ಅವರಿಗೆ ಬೆಳಂಬಾರ ಗ್ರಾಮದ ಪ್ರಗತಿಪರ ಕೃಷಿಕರಾಗಿದ್ದ ಭೀಮಾಗೌಡ ಇವರ ಸ್ಮರಣಾರ್ಥ ಕೊಡಮಾಡುವ ಕೃಷಿ ಭೀಮಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಬಿಗ್ ಬಾಸ್ ರಿಯಾಲಿಟಿ ಶೋನ ಪ್ರಮುಖ ಸ್ಪರ್ಧಾಳು ಆಗಿದ್ದ ವರ್ತೂರ್ ಸಂತೋಷ್ ಹಳ್ಳಿಕಾರ್ ತಳಿಯ ರಾಸುಗಳು ಯಾವುದೇ ಹವಾಮಾನಕ್ಕೆ ಹೊಂದಿಕೊಂಡು ಬದುಕಬಲ್ಲದಾಗಿದ್ದು ತಮ್ಮದೇ ಆದ ವಿಶೇಷತೆ ಹೊಂದಿವೆ ಎಂದರು.
ಒಬ್ಬ ಯಾರೇ ಆಗ್ಲಿ, ಅಂದ್ರೆ ಒಂದು ಇಂಜಿನಿಯರ್ ಆಗ್ಲಿ, ಯಾರಾದ್ರೂ ಸಂಪಾದನೆ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಇದೆ. ಕೃಷಿ ನಂಬಿದ್ರೆ ದಯವಿಟ್ಟು ನಮ್ಮ ಭೂಮಿಗೆ ನಾವೇ ರಾಜರು, ನಮ್ಗೆ ಯಾರು ಬಾಸ್ ಇರಲ್ಲ, ಭಗವಂತನೊಬ್ಬನೇ ಬಾಸ್ ಇರ್ತಾನೆ. ದಯವಿಟ್ಟು ಕೃಷಿನ ಯಾರು ಬಿಡಬೇಡ್ರಿ, ಉಳಿಸ್ರಿ.
ಮತ್ತೆ ಆದ್ರೆ ಹಳ್ಳಿಕಾರ ಒಂದೊಂದು ದನ ಕಟ್ಕೊಳ್ರಿ, ನಿಮ್ ಮನೆ ಮಟ್ಟಕ್ಕೆ ಹಾಲಾಗುತ್ತೆ. ಒಂದು ವರ್ಕರ್ ಹಾಕಿದ್ರೆ ಲಕ್ಷಾಂತರ ರೂಪಾಯಿ ದುಡ್ಡು ಆಗುತ್ತೆ. ಆಮೇಲೆ ಕಾಶ್ಮೀರ ಟು ಕನ್ಯಾಕುಮಾರಿ ಯಾವುದೇ ಯಾವುದೇ ತರ ಅವಮಾನಕ್ಕೂ ಅದು ಒಂದೇ ಆಗುತ್ತೆ. ಅದು ಇಂಥದೇ ಅಂತದೇ ಅನ್ನೋದೇನು ಇಲ್ಲ. ದಯವಿಟ್ಟು ಎಲ್ಲರೂ ಇದನ್ನು ಕಟ್ಟಿ ಉಳಿಸ್ರಿ. ಜೈ ಹಳ್ಳಿಕಾರ.
ತಾಲೂಕಿನ ವಿವಿಧ ಭಾಗಗಳಿಂದ ಆಗಮಿಸಿದ ರೈತರು, ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು, ಬಾಸಗೋಡ್ ಹಾಗೂ ಸುತ್ತಮುತ್ತಲ ಹಳ್ಳಿಗಳ ಪ್ರಮುಖರು ಹಾಗೂ ಊರ ನಾಗರಿಕರು, ಸಂಘಟನಾ ಸಮಿತಿಯ ಪದಾಧಿಕಾರಿಗಳು, ಸದಸ್ಯರು ಪಾಲ್ಗೊಂಡು ಗದ್ದೆ ನಾಟಿ ಮಾಡಿ ಸಂಭ್ರಮಿಸಿದರು. ತಾಲೂಕು, ಜಿಲ್ಲೆ ಸೇರಿದಂತೆ ಹಲವೆಡೆ ಕೃಷಿ ಕಾರ್ಯ ಕೈಗೊಳ್ಳದೆ ಸಾವಿರಾರು ಎಕರೆ ಬಂಜರು ಬೀಳುತ್ತಿರುವ ನಗರೀಕರಣ ಮತ್ತಿತರ ಕಾರಣಗಳಿಂದ ಕೃಷಿಯಿಂದ ಹಲವರು ವಿಮುಖರಾಗುತ್ತಿರುವ ಇಂದಿನ ದಿನದಲ್ಲಿ ಅಂಕೋಲೆಯ ಹಲವೆಡೆ ಶಾಲಾ, ಕಾಲೇಜು, ಸಂಘ ಸಂಸ್ಥೆಗಳು ಸಹ ಕೃಷಿ ಹಬ್ಬದಿಂದ ಪ್ರೇರಣೆಗೊಂಡು ಕೃಷಿ ಪೂರಕ ಮತ್ತು ಪ್ರೋತ್ಸಾಹಕ ಕಾರ್ಯಕ್ರಮ ಕೈಗೊಳ್ಳುತ್ತಿರುವುದನ್ನು ಕಾಣಬಹುದಾಗಿದೆ. ಜಿಲ್ಲೆಯ ಬೇರೆ ಬೇರೆ ಕಡೆಯಿಂದ ಆಗಮಿಸಿದ ಪ್ರಗತಿಪರ ರೈತರು ಮತ್ತಿತರ ಪ್ರಮುಖರನ್ನ ಹಾಗೂ ವೇದಿಕೆಯಲ್ಲಿದ್ದ ಗಣ್ಯರನ್ನ ಆತ್ಮೀಯವಾಗಿ ಸ್ವಾಗತಿಸಿ ಕಂಬಳಿ ಹೊದಿಕೆ ನೀಡಿ ಇಲ್ಲವೇ ಗಿಡ ನೀಡಿ ಗೌರವಿಸಲಾಯಿತು. ಗದ್ದೆ ನಾಟಿಯ ನಂತರ ಹಳ್ಳಿಯ ಸೊಗಡಿನ ಆಹಾರ ಶೈಲಿಯಲ್ಲಿ ಬಾಳೆ ಎಲೆಯಲ್ಲಿ ಅವಲಕ್ಕಿ ನೀಡಿ ಎಲ್ಲರಿಗೂ ಆತಿಥ್ಯ ನೀಡಲಾಯಿತು. ಅತಿಥಿ ಗಣ್ಯರ ಪಾಲ್ಗೊಳ್ಳುವಿಕೆ ಮೂಲಕ ಕೃಷಿ ಹಬ್ಬ ಯಶಸ್ವಿಯಾಗಿ ನಡೆಯಿತು. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.